ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ಸ್ವಾಗತ. ಕರ್ನಾಟಕದ ಹೆಸರಾಂತ ದೇವಾಲಯಗಳ ಬಗ್ಗೆ ತಿಳಿಸುವುದೇ ನಮ್ಮ ಉದ್ದೇಶ. ಇಡೀ ಪ್ರಪಂಚದಲ್ಲಿ ನಿಮಗೆ ಎಲ್ಲೂ ಕಾಣದ, ನಿಮಗೆ ಎಲ್ಲೂ ತಿಳಿಯದ, ನಂಬಲು ಅಸಾಧ್ಯವಾಗಿರುವ ಒಂದು ಕ್ಷೇತ್ರದ ಬಗ್ಗೆ ನಿಮಗೆ ಇಂದು ಪರಿಚಯ ಮಾಡಿಕೊಳ್ಳುತ್ತಿದ್ದೇವೆ. ಅದುವೇ ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕಿನಲ್ಲಿ ಬರುವ ಐವಾರಹಳ್ಳಿ ಎಂಬ ಗ್ರಾಮದಲ್ಲಿ 108 ಅಡಿಯ ಬೇತಾಳನ ಮಹಾಶಕ್ತಿ ಪೀಠದ ಬಗ್ಗೆ. ಈ ಬೇತಾಳನ ಸುತ್ತಲೂ 9 ಬಾರಿ ಪ್ರದಕ್ಷಿಣೆ ಹಾಕಿದರೆ ಸಾಕು, ಅದೆಂತಹ ದೆವ್ವ, ಗಾಳಿ, ಪ್ರೇತ, ಪಿಶಾಚಿ ಎಲ್ಲವೂ ಓಡಿ ಹೋಗುತ್ತವೆ. ಆಶ್ಚರ್ಯ ಅನಿಸಿದರೂ ಇದು ಸತ್ಯ ವೀಕ್ಷಕರೇ. ಇಲ್ಲಿಗೆ ಬರುವ ಭಕ್ತರು ಹೇಳುತ್ತಿರುವ ಮನದಾಳದ ಅನಿಸಿಕೆಗಳೇನು, ಹಾಗೆ ಅಘೋರಿ ವಿದ್ಯೆಗಳನ್ನು ಕಲಿತು ಬರುವ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡುತ್ತಿರುವ ಈ ಕ್ಷೇತ್ರದ ಚಂದ್ರಕಾಂತ್ ಗುರೂಜಿ ಅವರನ್ನು ಕೇಳಿ ತಿಳಿಯೋಣ ಬನ್ನಿ ವೀಕ್ಷಕರೇ.
ಈ ಬೇತಾಳ ಶಕ್ತಿಪೀಠದಲ್ಲಿ ಗಾಳಿ ಧೂಳಿ ಮಾಟ ಮಂತ್ರ ಏನೇ ಪ್ರಾಬ್ಲಮ್ ಇರಲಿನೂ ನಾವು ಫ್ರೀ ಕಾಸ್ಟಲ್ಲಿ 100% ಸಾಲ್ವ್ ಮಾಡಿ ಕಳಿಸ್ತೀವಿ. ದೇವಸ್ಥಾನಕ್ಕೆ ಬಂದರೆ 100% ಫ್ರೀ ಕಾಸ್ಟಲ್ಲೇ ಮಾಡಿ ಕಳಿಸ್ತೀವಿ.
ದರ್ಶನ ಕಾಣ್ತದ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಸಾನ್ನಿಧ್ಯದ ಬಗ್ಗೆ ಹೊಸದಾಗಿ ಬರೋ ಭಕ್ತಾದಿಗಳೇ ಇದು ತಿಳಿಸ್ಕೊಡಿ. ಅಂದರೆ ಇದು ಯಾವ ಎಷ್ಟು ವರ್ಷದಿಂದ ಇದೆ?
ಈ ದೇವಸ್ಥಾನ ಫಸ್ಟು ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡಿದ್ವಿ. 3 ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ದೀವಿ. 6 ಮಂತ್ ಬ್ಯಾಕ್ ಬಂದು ಬೇತಾಳ 108 ಮಹಾಶಕ್ತಿ ಪೀಠ ಅಂತ 108 ಅಡಿದು ಬೇತಾಳ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡಿಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಗಾಳಿ ಧೂಳಿ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ಕು, BPಗೆ ಶುಗರ್ಗೆ ಕುಡಿಯೋರಿಗೆ ಕುಡಿತಾ ಬಿಡಿಸೋಕ್ಕೆ ಎಲ್ಲದಕ್ಕೂ ಔಷಧಿ ಕೊಡ್ತಾಯಿದ್ದೀವಿ. ಏನೇ ಪ್ರಾಬ್ಲಮ್ ಇದ್ದರೆ ಒಂದು ಸತಿ ಭೇಟಿ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಇವಾಗ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಟೈಮಿಂಗ್ಸ್ ಏನಾದ್ರು ಇದೆಯಾ?
ಪ್ರತಿ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಅಮಾವಾಸ್ಯೆ ಶುಕ್ರವಾರ ಪರಿಹಾರ ಪೂಜೆ ಮಾತ್ರ, ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಕೊಡ್ತೀವಿ. ನಿತ್ಯ ದಿನ ಪೂಜೆ ಇರುತ್ತೆ. ಸಂಜೆ ಬೆಳಗ್ಗೆ ನಿತ್ಯ ಪೂಜೆ ನಡೀತಾನೆ ಇರುತ್ತೆ ದೇವಸ್ಥಾನದಲ್ಲಿ. ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಜನಗಳಿಗೆ ಪರಿಹಾರ ನೀಡ್ತೀವಿ. ಇವತ್ತು ಕೊಟ್ಟರೆ ಸಂಜೆವರೆಗೆಲ್ಲ ಸ್ಟಡಿ ಆಗ್ತಾರೆ.
ಓಕೆ, ಜಾಸ್ತಿ ಇಲ್ಲಿ ಯಾವ ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ?
ಎಲ್ಲ ಸಮಸ್ಯೆನೂ ಇದೆ ಇಲ್ಲಿ, ಒಂದೇ ಸಮಸ್ಯೆ ಇಲ್ಲ. BP ಬರ್ತಾರೆ, ಕುಡಿಯೋರು ಜಾಸ್ತಿ ಬರ್ತಾ ಇದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಬರ್ತಾರೆ, ಗಾಳಿ ಧೂಳಿ. ಇವಾಗ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಚಕ್ರ ಇವತ್ತು ದೇವ್ಗಳು ಬಂದ್ಬಿಟ್ಟು 4 ದೇವ್ಗಳು ಬಿಡಿಸ್ತಾ ಇದ್ದೀವಿ. ಅಲ್ಲಿ ಚಕ್ರ ಹಾಕಿದ್ದೀವಿ, ಬೇಕಂದ್ರೆ ನೋಡಿ ಅಲ್ಲಿ. ಆಮೇಲೆ
ಓಕೆ ಗುರುಗಳೇ, ಅಮಾವಾಸ್ಯೆ ದಿನ ಏನೇನು ಪೂಜೆ ಇರುತ್ತೆ ಇಲ್ಲಿ ಈ ಸಾನ್ನಿಧ್ಯದಲ್ಲಿ?
ಅಮಾವಾಸ್ಯೆ ಪೂಜೆ ಬಲಿ ಪೂಜೆ ಇರುತ್ತೆ ಇಲ್ಲಿ. ನೈಟ್ ಬಂದು ಹೋಮ ಇರುತ್ತೆ.
ಮಾಡ್ತೀರಾ?
ಜನಗಳಿಗೆ 6 ಗಂಟೆವರೆಗೂ ಇಲ್ಲಿ ಏನಿದ್ರು ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಪರಿಹಾರ ಮಾಡಿ ಕಳಿಸ್ತೀವಿ. ನೈಟು 12 ಗಂಟೆವರೆಗೂ ಊರವ್ರು ಬಂದು ಭಜನೆ ಮಾಡ್ತಾರೆ ದೇವಸ್ಥಾನ ಒಳಗಡೆ. ಮಿಕ್ಕಿದ್ದು ನಮ್ಮದು ಪೂಜೆ ನಾವು ಮಾಡ್ಕೊಳ್ತಾ ಇರ್ತೀವಿ.
ನಿಮಗೆ 108 ಅಡಿ ಬೇತಾಳ ವಿಗ್ರಹನ ರೆಡಿ ಮಾಡಬೇಕು ಅಂತ ಹೆಂಗ್ ಪ್ರೇರಣೆ ಬಂತು?
ಅದು ನಾವು ಸಿದ್ಧಿ ಮಾಡ್ಕೊಂಡಿರೋದು.
ಹಾಂ,
ಅದಕ್ಕಂತಲೇ ನಾನು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಪ್ರತಿಷ್ಠಾಪನೆ, ಅದಕ್ಕೆ ನಾನೇ ಫಸ್ಟು ಮೊಟ್ಟ ಮೊದಲ ಬಾರಿಗೆ ನಾನು ಮಾಡಿದ್ದೀನಿ.
ಹೌದು ಹೌದು.
ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಒಳ್ಳೆ?
ನೈಟ್ 100% ನೈಟ್ ಬಂದು 100% ಸಂಚಾರ ಇದೆ.
ಒಳ್ಳೆ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಯಾವ ಥರ ಬರ್ಬೋದು, ವಿಳಾಸ ತಿಳಿಸ್ಕೊಡ್ತೀರಾ?
ಈ ದೇವಸ್ಥಾನ ರುದ್ರ ಭದ್ರಕಾಳಿ ಮತ್ತು ಬೇತಾಳ ಮಹಾಶಕ್ತಿ ಪೀಠ ಅಂತ ಇದು ಹೆಸರು ಇಕ್ಕಿದ್ದೀವಿ. ಇದು ಬಂದು ಐವರಲ್ಲಿ ಮಜರ ಗಂಗಾಪುರ, ಕ್ಯಾಸಂಬಳ್ಳಿ ಹೋಬಳಿ, KGF taluk ಈ ದೇವಸ್ಥಾನ ಇರೋ ಜಾಗ. ಬೆಂಗಳೂರಿನಿಂದ ಬರಬೇಕಂದ್ರೆ KGF ಹಿಂಗೆ ಈ ಥರ ಬರ್ಬೋದು, ಮುಳಬಾಗಿಲಿಂದನೂ ಬರ್ಬೋದು, ಈ ಕಡೆ ವಿಕೋಟೆಯಿಂದನೂ ಬರ್ಬೋದು, ಈ ಕಡೆ ಕೃಷ್ಣಗಿರಿ ತಮಿಳ್ನಾಡಿಂದ ಬರೋರು ಕೃಷ್ಣಗಿರಿ, ಕುಪ್ಪಮ್ಮು, ರಾಜಪೇಟೆ ರೋಡು ಈ ಥರನೂ ಬರ್ಬೋದು. ಈ ಊರ ಹೆಸರು ಐವರಲ್ಲಿ ಅಂತ.
ನಮ್ಮ ಹೆಸರು ಮುನಿಯಂಕಟ ರೆಡ್ಡಿ ಅಂತ. ನಾನು ಇಲ್ಲಿ ಬಂದಿರೋ ಕಾರಣ ಬಂದುಬಿಟ್ಟು ನಾನು ಫುಲ್ಲಾಗಿ ಎಣ್ಣೆ ಹೊಡಿತಾ ಇದ್ದೆ. ಒಂದು 3 ವಾರ ಇಲ್ಲಿ ಪೂಜೆ ಕೊಟ್ಟೆ, ಅವ್ರೇನು ಕೊಟ್ಟರು. ಆವಾಗಲಿಂದ ಎಣ್ಣೆ ಅಂದರೆ ನನಗಾಗಲ್ಲ. ಎಣ್ಣೆ ವಾಸನೆ ಬಂದರೆ ಒಂಥರ ವಾಂತಿ ಆಗುತ್ತೆ. ಅದರಿಂದ ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಇವತ್ತೆಲ್ಲ ಊಟದ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಅಂತ ಅದೆಲ್ಲ ಮಾಡಿದ್ದೀನಿ. ದೇವರು ಒಳ್ಳೇದು ಮಾಡವ್ರೆ. ಯಾರಿದ್ರೂ ಇರಲಿ, ಎಣ್ಣೆ ಬಿಡೋರು ಬಂದು ಇಲ್ಲಿ ಹರ್ಕೆ ಹೊತ್ಕೊಂಡು ಅವ್ರು ಏನು ಕೊಡ್ತಾರೆ ಅದು ಇದು ಮಾಡಿದ್ರೆ ಎಣ್ಣೆ ಬಿಟ್ಬಿಡ್ತಾರೆ. ಎಲ್ಲ ಎಲ್ರಿಗೂ ಚೆನ್ನಾಗೈತೆ.